ಗೊತ್ತಾಗ್ತಿಲ್ಲ, ಗೊಯ್ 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 ಅಂತ ಕಡಿಮೆ ಎಂತ ಆ ಬದಿ ಈ ಬದಿ ಎರಡು ಬದಿ ಗಾಳಿ ತುಂಬಿದಾಗ.
ಹೇಳು,
ಹಾಂ, ಅದು ವಿಷಯ ಅಂತ ಹೇಳ್ತಾನೆ. ಅಲ್ಲಿಗೆ ಹೋದಲ್ಲ, ಅದೇ ಇಲ್ಲಿಂದ ಉದಯಪುರಕ್ಕೆ ಹೋದೆ ಅಲ್ಲ, ಅಲ್ಲಿ ಅಲ್ಲಿಗೆ ಹೋದೆ ನಾನು, ಅದೇ ಅಲ್ಲಿಗೆ ಹೋದೆ.
ಉದಯಪುರ. ಸರಿ, ಆ ಆಯ್ತು ಪುಣ್ಯಾತ್ಮ, ಒಳ್ಳೇದು.
ನಿಧಾನ ಹೇಳ,
ನೀವು ನಗುತ್ತಂತ ಮಾತಾಡಿ ಮಾರ್ರೆ, ನೀವು ಒಂದ್ಸಲ ಇದಕ್ಕೆ ಸುತ್ರಿ.
ನಿಧಾನ ಹೇಳ.
ಹಾಂ ಆಯ್ತು ಮಾರ್ರೆ, ಈಗ ಸರಿ ಆಯ್ತು ನಂಗೆ. ಅಲ್ಲಿ ಅಲ್ಲಿಗೆ ಹೋದೆ ಅಲ್ಲ ನಾನು, ಅಲ್ಲಿ ಅಲ್ಲಿ ಮದುವೆ ಮದುವೆ.
ಮದುವೆ
ಮದುವೆಯ?
ಹಾ,
ಯಾರಿಗೆ ಮದುವೆ?
ಯಾರಿಗೆ ಮದುವೆ?
ಗಂಡಿಗೂ ಹೆಣ್ಣಿಗೂ
ಏ,
ಏ, ಮತ್ತು ಗಂಡು ಗಂಡಿಗೆ ಆಗ್ತದಲ್ಲ,
ಅದಿಲ್ಲ ಈಗ.
ಗಂಡ್ಯಾರು ಹೆಣ್ಯಾರು?
ಆದ್ರೆ ಗಂಡಾರು ಹೆಣ್ಣಾರು.
ಗಂಡ ಹೆಣ್ಣ,
ಆ
ಹಾ,
ಹೆಣ್ಣು ಹೆಣ್ಣ.
ಆ ಆ ಏ ಎಂತದ?
ಅಲ್ಲಿ ಅಧಿಕಾರಿ ಇದ್ನಲ್ಲ ಹಮಸಿಂಹ,
ಸಮರ ಶಿವ, ಸಂಗ್ರಾಮ
ಆ
ಸಂಗ್ರಾಮ ಸಿಂಹ.
ಶಿವ.
ಸಂಗ್ರಾಮ ಸಿಂಹನ,
ಹಾ,
ಹೌದು,
ಹಾ ಹಾ ಅವನ ಮಗಳು ಮಯೂರಿ, ಮಯೂರಿ ಮದುವೆ ಮದುವೆ
ಮಯೂರಿಗೆ ಗಂಡ್ಯಾರು?
ಗಂಡು
ಹೌದು.
ಗಂಡು ಗಂಡು.
ಆವಂತ್ಯ ದಂಡನಾಯಕ ಮೇಘನಿಗೂ ಮಯೂರಿಗೂ ಮದುವೆ ಆಗಿ ಹೋಯ್ತು.
ಅಪ್ಪ,
ಇಲ್ಲಿಯವರೆಗಾಗಿ ನಾವು ತಿಳಿದುಕೊಂಡದ್ದೇ ತಪ್ಪಾಯ್ತು.
ಹಾ, ತಪ್ಪಾಯ್ತು.
ಆ ಮಯೂರಿಯನ್ನ ನನ್ನ ಮಗಳಾದಂತ ನಿನಗೆ ಕೊಡಬೇಕೆನ್ನು ತಂದುಕೊಳ್ಳಬೇಕೆಂಬ ಹಾಗೆ ಆಲೋಚನೆ ಮಾಡಿದ್ದೇನೆ.
ಹಾ,
ನಮ್ಮ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾಗಿ ಹೋಗಿದೆ.
ಲೆಕ್ಕಾಚಾರ ಹೋಯ್ತಾ?
ಏನು ಮಾಡುದು?
ನಮ್ಮ ಆಶಾ ಗೋಪುರ ನುಚ್ಚು ನೂರಾಗಿ ಹೋಯ್ತು.
ಹ್ಮ್ ಹ ಆಹಾ ಹ ಅಂತಾದ್ರೆ
ನಾವು ಎಣಿಸಿದ್ದೇ ಒಂದು, ಆದದ್ದೇ ಮತ್ತೊಂದು. ಹಾಗಾದ್ರೆ ದಂಡನಾಯಕ ಮೇಘ ಮಯೂರಿನ ಮದುವೆ ಆಗಿದ್ದಾನೆ ಅಂತಾದ್ರೆ ಸುಮ್ಮನಿರುವುದೇ?
ಸುಮ್ಮನಿರುವುದಲ್ಲ ಕಾಣರು, ಸುಮ್ಮನಿರುವುದಲ್ಲ ಕಾಣರು ಹಮ್ಮಿಕೊಳ್ಳುವ ತರುಣ ಎಂದು ಎಂಬ ವಶದ ಯೋಗ ಮೇಘನ ಹೊಮ್ಮನಿಸೆ.
ಹ್ಮ್
ನಮ್ಮ ಆಸೆ ಎಲ್ಲ ಚೂರಾಗಿ ಹೋಯಿತು.
ಹಾ ಆ ಹೌದು.
ಮಯೂರಿ ನಿಮ್ಮ ಸೊಸೆ ಆಗಬೇಕು, ನನ್ನ ಅಣ್ಣನಿಗೆ ಹೆಂಡತಿ ಆಗಬೇಕು, ನನಗೆ ಅತ್ತೆಗೆ ಆಗಬೇಕು ಅನ್ನುವಂತ ಆಸೆಯನ್ನು ಕಂಡುಕೊಂಡವ ನಾನು.
ಹ್ಮ್ ಆ ಆಹಾ ಹ್ಮ್
ಆದ್ರೆ ಇಂದೆಲ್ಲವೂ ಹುಸಿಯಾಗಿ ಹೋಯಿತು. ಚಿಂತಿಸುವಂತ ಅಗತ್ಯ ಇಲ್ಲ. ಮೇಘನ ಮದುವೆ ಕಮಕ ಕಟ್ಟಿ ಮಯೂರಿಯ ಮುಡಿಗೆ ಕೈ ಹಾಕಿ ನಾನು
ಆಹಾ
ಅವರದು ಮದುವೆಯ ಬಂದೋಡಿರ್ಪುದು, ಅವರದ ಮದುವೆಯ ಬಂದೋಡಿರ್ಪುದು, ಸಹಜ ಮೇಘನ ಕದನ ಗೆಲ್ಲುವುದು ಸುಲಭವಾಗುವುದು ನಮ್ಮ ದುರ್ಯ ತೂದಲೇಸೋ ಸುಲಭವಾಗುವುದು.
ಮಹಾಪ್ರಭುಗಳೇ, ನಮ್ಮ ಪ್ರೀತಿಯ ಕೆಪ್ಪರಾದಂತಹ ಮಗರಿಂದ ನೋಡಿದ ನುಡಿಗಳನ್ನು ಆಲೈಸಿ ನೋಡಿದೆ ಘಾತವಾಗ್ತಾ ಉಂಟು, ಉತ್ಪಾತವಾಗ್ತಾ ಉಂಟು.
ಓ ಹ್ಮ್
ನಿನಗೂ ಆಯ್ತೆ?
ಸರಿ.
ಹೌದಪ್ಪ, ನಾನೇನು ಮನುಷ್ಯನಲ್ವಿ?
ಆಗ್ಲಿ, ಗೊತ್ತಿಲ್ಲ
ಹಾ ಹೌದಾ?
ನನಗೇನು ಭಾವನೆ ಇಲ್ವೇ?
ಗೊತ್ತಿಲ್ಲ.
ಗೊತ್ತಿಲ್ವಾ? ಭಾವನೆ ಇರುವ ಕಾರಣದಿಂದಲೇ ನಾಗರಿಕ ಪ್ರಪಂಚದಲ್ಲಿ ನಾನು ಇಷ್ಟು ವರ್ಷಗಳ ಪರ್ಯಂತರವಾಗಿ ಏಗುತ್ತಾ ಇರು, ಕಾಲವನ್ನು ಕ್ಷೇಪಿಸುತ್ತಾ ಇರು.
ಹಾ ಒಳ್ಳೇದು.
ಸ್ವಾಮಿ, ಮೊದಲು ಈ ವೈದೇಶ ನಗರಿ ಹೇಗಿತ್ತು?
ಓ ಹೇಗಿತ್ತು?
ಗೆದ್ದೆಯಲ್ಲಿ ಜಡ್ಡುಗಳೇ ಬೆಳೆದಿದ್ದರು. ಹೌದಪ್ಪ, ನಿಮ್ಮ ಜಡ್ಡು
ಅದೆಂತದ್ದು?
ಗೊತ್ತಾಯ್ತು ಗೊತ್ತಾಯ್ತು.
ಹೌದೌದು,
ನಿಮ್ಮದಾದಂತಹ ಪ್ರಯತ್ನದ ತನ್ಮುಖೇನವಾಗಿ ಕೀರ್ತಿ ಪ್ರಕೀರ್ತತೆಗಳ ಗಿರಿಯನ್ನ ಏರಿಸಿದವರು ನೀವು.
ಅಲ್ಲಲ್ಲಿ ನಾಸಿಗೆ ಮುಳ್ಳು.
ಆ
ಇದಕ್ಕೆ ಪ್ರಬಲವಾದ ಏಟನ್ನು ಕೊಟ್ಟವ
ಹಾ,
ಹ್ಮ್
ಕೊಲ್ಲಾತ್ಮಿಕನಾಗಿರುವಂತಹ ಮೇಘ.
ಹ್ಮ್ ಆ
ಎಲ್ಲಿ ಹೋದರಲ್ಲೇ ಮೇಘ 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 ಮೇಘ.
ಬೇಗ
ಆ
ಮೇಘನ ವಿಚಾರವನ್ನು ಕೇಳಿದ ಕ್ಷಣವೇ
ಬೇಗ ಬಂತು. ಹಾ,
ಹ್ಮ್
ಅಂತರಿಕ್ಷದಲ್ಲಿ ಪರಿಭ್ರಮಿಸುತ್ತಾ ಇರುವ
ಆ ರಿಕ್ಷಾದಲ್ಲಿ
ಆ
ಅಂತರಿಕ್ಷ.
ಆ
ಹೌದಪ್ಪ, ಮೇಲೊಂದು ದೊಡ್ಡ ಗ್ರಹ ಉಂಟಂತಲ್ಲ,
ಹೌದು,
ಹೌದೌದೌದು, ಉಂಟು ಉಂಟು.
ಗುರುಗ್ರಹವು ಪಚಕ್ಕನೆ ನನ್ನ ಮಂಡೆ ಮೇಲೆ ಬಿದ್ದಂತಹ ಭಾಸವಾಗ್ತಾ ಉಂಟು.
ಇಷ್ಟಾದ್ರೂ ಜೀವಂತ ಇದೆಯಲ್ಲ.
ಏನು ಮಾಡುವ ಭಾವನೆ ಹಾಗುಂಟು.
ಆ ಭಾವ
ನಿಜವಾಗಿ ಬಿದ್ದಿದ್ದ ಹೌದಾದ್ರೆ ನನ್ನ ಅಣು ಸಹಿತ ಸಿಗುತ್ತಾ ಇಲ್ಲ.
ಗುರುಗ್ರಹ ಹೊಡೆದೋದ್ಮೇಲೆ ಹಾಗೆ ಆಗುದು.
ಹೌದು, ನನ್ನ ಅಂದ್ರೆ ಅಂದ್ರೆ ನನ್ನ ಭಾವನೆ ಹೇಗುಂಟಂತ ಉಪಮೆಯನ್ನ ಕಟ್ಟಿದ ಆಡ್ತಾ ಇದ್ದೆ.
ಆಗಲೇ.
ಎಷ್ಟೇ ಪ್ರಯತ್ನಿಸಿದ್ರು ಮೇಘನನ್ನ ನಿಗ್ರಹಿಸುವುದಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ.
ಆ
ಹಾ
ಹ್ಮ್
ಈಗೇನು ಮಾಡುವುದು ಎನ್ನುವುದಾಗಿ ಯೋಚಿಸುತ್ತಾ ಇರುವಂತಹ ಸಂದರ್ಭ, ಒಬ್ಬ ಪಾಶ್ಚಾತ್ಯ ಶ್ರೇಷ್ಠ ಲೇಖಕ ಬರೆದಿರುವಂತಹ
ಹಾ
ಹಾ,
ಪುಸ್ತಕದಲ್ಲಿರುವ ವಿಚಾರಧಾರೆ ಎನ್ನುವುದು ನನಗೀಗ ಸ್ಮರಣೆ ಆಗ್ತಾ ಉಂಟು.
ಹೇಗೆ ಹೇಳ?
ನೀವು ಗಡಿಬಿಡಿ ಮಾಡಬೇಡಿ ಕುಮಾರರೇ, ನೀವು ಅಷ್ಟೆಲ್ಲ ಸಿಡಿಮಿಡಿಗೊಳ್ಳಬಾರದು.
ಹಾ,
ಹೌದು.
ವಿಚಾರ ಗಹನವಾಗಿ ಉಂಟು.
ನಾವು ತಲೆ ಬಿಸಿಲಿದ್ದೇವೆ ಈಗ.
ಪುಸ್ತಕದ ಹೆಸರು ಸಮರದ ಕಲೆ.
ಹೆಸರು
ಹಾ
ಆ ಸಮರ ಕಲೆ ಎನ್ನುವಂತಹ ಹೊತ್ತಗೆಯ ನಾನೂರಿಪ್ಪತ್ತನೇ ಪುಟದ,
ಹ್ಮ್ ಹಾ
ಹಾ, ನೀನು ನೋಡಿ ಗೊತ್ತಾಯ್ತು ನನಗೆ ನಾನೂರ ಇಪ್ಪತ್ತು.
ಹೌದಪ್ಪ, ಸಂಖ್ಯೆ ನೆನಪಿಟ್ಟುಕೊಳ್ಳಿ, ನೂರೆಂಟನೇ ಸರ್ಗದ
ಹಾ,
ಹಾ
ಅದು ಕೊನೆಯಲ್ಲಿ ಬರ್ತದೆ ಹೊತ್ಕೊಂಡು ಹೋಗ್ಲಿಕ್ಕೆ,
ಹದಿನಾಲ್ಕನೇ ಪರಿಚ್ಛೇದದಲ್ಲಿ ಹೇಗುಂಟು?
ಅದು ಮಾಡ್ಲೇಬೇಕು ಅಂತ ಹೇಳುದು.
ಹ್ಮ್
ವಿರೋಧಿಯಾದವ ಪ್ರಬಲಿಸಿದಾಗ ಎಷ್ಟೇ ಪ್ರಯತ್ನಿಸಿದ್ರು ಅವನನ್ನು ನಿಗ್ರಹಿಸುವುದಕ್ಕೆ ಸಾಧ್ಯವಾಗದೇ ಇದ್ದಲ್ಲಿ ಅವನಿಲ್ಲದೆ ಇರುವಂತಹ ಅವನಲ್ಲಿಲ್ಲದೆ ಇರುವಂತಹ ವಿಚಾರವನ್ನು ನಾವು ಹೊಂದುವುದಕ್ಕೆ ಮುಂದಾಗಬೇಕಂತ.
ಆ ಆ ಹಾ ಹಾ ಹಾ
ಯಾವಾಗಲೂ ಮೇಘ ಹಳೆಯ ಶೈಲಿಯ ಯುದ್ಧ ನೀತಿಯನ್ನು ಅನುಸರಿಸುವ,
ಹಾ
ಅದು ಸಾಯಿಲಿ ಬುದ್ಧಿ ಹೇಳ.
ನಾವು ಸ್ವಲ್ಪ ಮುಂದುವರೆದ ಯುದ್ಧ ಶೈಲಿಯನ್ನು ಸಮೀಕರಿಸಿಕೊಂಡ್ರೆ ಹೇಗೆ?
ಆವತ್ತಿಗೆ ಬಿಟ್ಕೊಂಡು ಹೋಗೋದಾ?
ಹಾಗಲ್ಲ, ಈ ಪಾಶ್ಚಾತ್ಯರಲ್ಲಿ ವಿಶೇಷವಾದ ಯುದ್ಧೋಪಕರಣಗಳು ಉಂಟಂತೆ.
ಹಾ ಆ ಹಾ ಹಾ ಹ್ಮ್
ಖಂಡಾಂತರ ಕ್ಷಿಪಣಿ, ಜಲಂತರ್ಗಾಮಿ ನೌಕೆ, ಲೋಹದ ಹಕ್ಕಿಗಳು, ವಿಕಿರಣವನ್ನು ಹೊರಸೂಸುವಂತಹ ವಿಶೇಷವಾದ ವಿಸ್ಫೋಟಕ ವಸ್ತುಗಳು, ಅವುಗಳೆಲ್ಲವನ್ನು ನಾವು ಖರೀದಿಸಿಕೊಂಡು ಮೇಘನ ಬದುಕಿಗೆ ಒಂದು ಇತಿಶ್ರೀಯನ್ನು ಸಾರಬಹುದು.
ಹ್ಮ್ ಓಹೋ. ಹ್ಮ್ ಆ ಅದ್ಯಾರು ಏನು ಹೇಳ್ದ ಗುಟ್ಟಲ್ಲ ಯಾರು?
ಆ
ಅಲಲಲಾಡೆಲ ನುಡಿಯ ಕೇಳೆ ಅಲಲಾಡೆ ನುಡಿಯ ಕೇಳೋತ ಸರಿಯನೋತ ರಣತುಂಗನಾಗಲೇ ಎದ್ದು ನಡೆದನು ಪಡವ ಪಾಲನು ದಡಮನದಳು ನಡೆದ.
ಅಣ್ಣ, ನಮ್ಮ ಅಪ್ಪ ಹಾರುವುದು ನೋಡಿ
ಅಪ್ಪ ಏನಾದ್ರೂ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದು.
ಏನಾದ್ರು ಮಾತಾಡ್ತಾರೆ ಅಂತ ಭಾವಿಸಿಕೊಂಡರೆ
ನೂರೇ ಗತ್ತಿನಲ್ಲಿ ಒಳಗೆ ಹೋದ್ರೆ ಇಷ್ಟೊತ್ತು ಮಾಡಿದ್ದು ನಿದ್ರೆ ಅದನ್ನೇ ಮಾಡ್ತಾ ಇದ್ದಾರೆ.
ಇನ್ನು ಮಾಡುವುದು ಅದನ್ನೇ. ಆ ಹ್ಮ್ ಯಾಕೆ ಇನ್ನು ಮಾಡ್ಬೇಕಾದದ್ದು ನಾವು.
ಹೋಗ್ಲಿ, ಅವ್ರು ಕೆಲಸ ಮಾಡುದು ಬೇಡ. ಯಾಕೆ? ಅವ್ರಿಗೆ ವರ್ಷ ಆಗಿದೆ, ಕೆಲಸ ಮಾಡುದು ನಾವು, ಸೂಚನೆ ಅವರದ್ದು.
ಹ ಹ್ಮ್ ಆ ಆ ಹ್ಮ್ ಸತ್ಯ.
ಈಗ ಮೇಘನ ಬರಮಾಡಿಕೊಳ್ಳುತ್ತೇವೆ, ಮೇಘನ ಕೊಲ್ತೇವೆ ಎನ್ನುವ ಅಪ್ಪನಿಗೆ ಭರವಸೆ ಮಾತು ಕೊಟ್ಟಿದ್ದೇವೆ. ಹೇಗಾದ್ರೂ ಮಾಡಿ ಮೇಘನ ಬರಮಾಡಿಕೊಳ್ಳಬೇಕು.
ಆ ಆ
ಅದೇನು ಅನಲ್ಲ.
ಏನು ಹೇಳ್ತಾ ಇದ್ದ?
ಅನಲನಾಡಿದ ಮಾತು ಸರಿ ಸರಿ ಎನ್ನುತ್ತಾ ರಣತುಂಗ ಎದ್ದು ಪವಡಿಸಿದ.
ಓಹೋ, ಹಾ, ಅವ ಏನೋ ಕೆರೆದಡ ಕೆರೆದಡ ಅಂತ ಹೇಳ್ತಾ ಇದ್ದ.
ಕೆರೆದಡದ ಕರ್ಮ ಈ ಜ್ವರಿ ಹೊಡಿಬೇಡ ನೀನು, ನಡೀಲಿಲ್ಲ
ಅದೇ ಸೊರೆ ಎಲ್ಲ ಇದ್ದ ವಿಷಯ ಬರ್ತಾ ಬರ್ತಾ ಇದ್ದೆ, ಇನ್ನು ಹೆಚ್ಚು ತೊರೆ ಮಾಡೋದಿಲ್ಲ, ನೀವೇ ಹೇಳಿದ್ದಲ್ಲ.
ಮೇಘನ ಬರ್ಮಾಡ್ಕೊಳ್ಳೋದು ಹೇಗೆ?
ಬರ್ಮಾಡ್ಕೊಳ್ಳೋದು ಹೇಗೀಗ?
ಹೇಗೆ?
ಕಲಿಯ ಬೇಡ ಬಂಗಮಯ್ಯ ಕಿನ್ನರ ಜೋಗಿ, ಮನದೊಳಿರ್ಪ ಕೊಳೆವ ತೊಳೆವ ಸಿದ್ಧನ ಜೋಗಿ, ಮನದೊಳಿರ್ಪ ಕೊಳೆವ ತೊಳೆವ ಸಿದ್ಧನ ಜೋಗಿ. ಆಗಲಿದ್ದ ಶುಭದ ಕಾರ್ಯ ತಪ್ಪಿ ಹೋಯಿತು,
ಈಗ
ಆಗಲಿದ್ದ ಶುಭದ ಕಾರ್ಯ ತಪ್ಪಿ ಹೋಯಿತು. ಆಗದಂತೆ ದೈವ ಚಿತ್ತದಂತೆ ನಡೆಯಿತು, ಆಗದಂತೆ ದೈವ ಚಿತ್ತದಂತೆ ನಡೆಯಿತು. ಹೋಗಲವೇ ಹಗಲು ಹೋದ ಜಾಡಿಲಿರುಳಲಿ, ಹೋಗಲವೇ ಹಗಲು ಹೋದ ಜಾಡಿಲಿರುಳಲಿ, ತಾಗಿಸುವೆ ಶಿಲೆಗೆ ತಲೆಯ ಬರೆಯ ಬರಲಿ.
ಬೇಗ.
ಕನಿಯ ಬೇಡ ಬಂದನೆಯ ಕಿನ್ನರ ಜೋಗಿ, ಮನದೊಳಿರ್ಪ ಗೊಳಿವ ತೊಳೆವ ಸಿದ್ಧನ ಜೋಗಿ, ಮನದೊಳಿರ್ಪ ಗೊಳಿವ ತೊಳೆವ ಸಿದ್ಧನ ಜೋಗಿ.
ಜೈ.